ಬೌದ್ಧಿಕ ಗಣಿತ ಪೂರ್ವ ಓದುವ ತಯಾರಿ. ಇಲ್ಲಿಗ ನಾವು ಸಾಕು ಪ್ರಾಣಿಗಳದಾವಲ್ಲ, ಸಾಕು ಪ್ರಾಣಿಗಳ ಚಿತ್ರ ಇಡ್ತೀನಿ. ಅವನ್ನ ಆ ಚಿತ್ರದ ಮುಂದ್ ಬಂದ ನೀವು ಹೆಸರುಗಳನ್ನ ಗುರುತಿಸಿ ಇಡ್ಬೇಕು. ಹಾ, ಇದು ಏನ್ ಹೇಳ್ರಿ?
ನರಿ.
ನರಿ.
ಬೆಕ್ಕು.
ಕುದುರೆ. ಹಾ, ಇದೇನು? ಆಡು. ಎಮ್ಮೆ.
ಎಮ್ಮೆ.
ಇದು ಕುದುರೆ, ಇದು ಕುದುರೆ.
ಕುದುರೆ.
ಇದು ನಾಯಿ.
ನಾಯಿ.
ಇದು ಆಕಳಲ್ಲ. ಇಲ್ಲಿನ ಪದಗಳ ಬರ್ತೀನಿ ನಾನೀಗ. ಇದ್ರ ಮುಂದೆ ಪದಗಳ ಹಿಡಿಬೇಕು. ನಾನು ಯಾರು ಕರ್ತೀನಿ ಅವ್ರನ್ನ? ರಾಕೇಶ್ ಬಾರಪ್ಪ, ಇದ್ರ ಮುಂದೆ ಪದಗಳನ್ನ ಇಡುವ. ಅಂದ್ರೆ ಹೆಸರು, ಆ ಅದ್ರ ಹೆಸರು ಇಡು. ಹಾ, ಸೀದಾ ಕುಡಿತದ ಬಾ. ಹ್ಮ್, ಹೇಳು. ಹ್ಮ್ ಹ್ಮ್ ಹೋಗ್ಬೇಡ, ಈ ಕಡೆ ಬನ್ನಿ, ಈ ಕಡೆ ಬಾ ಕಾಣಿಸ. ಹ್ಮ್, ನೀನು ಇಡು. ಹ್ಮ್ ಕುದುರೆ. ಹ್ಮ್, ಕುರಿ ಅದು. ಕುದುರೆ, ಕುದುರೆ ಅದು, ಕುದುರೆ. ನೀ ಸುಮ್ಮನೆ. ಕುದುರೆ ಐತಿ ಮತ್ತೆ. ಹ್ಮ್ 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 ಕರೆಕ್ಟ್ ಇಡಕತ್ತನ? ಕುದುರೆ.